ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ನಮ್ಮ ಟ್ಯೂಷನ್ ಕ್ಲಾಸಲ್ಲಿ ನಮ್ಮ ಬೇಸಿಗೆ ಶಿಬಿರಕ್ಕೋಸ್ಕರ ಎಲ್ಲ ಮಕ್ಕಳಿಗೂ ಒಂದೊಂದು ಟಾಪಿಕ್ ಅಂತ ಕೊಟ್ಟೈತಿ. ಯಾಕಂದ್ರೆ ಮಕ್ಕಳಿಗೆ ಬೇಜಾರಾಗಬಾರ್ದು, ಓದಿ ಬರ್ದು ಅಂತೇಳಿ ಡೈಲಿ ಒಂದೊಂದು ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಅವರಿಗೂ ಮುಂದಿನ ತರಗತಿಗೆ ಹೋಗಲು ಹುಮ್ಮಸ್ಸು ಬರಲಿ ಅನ್ನೋಕ್ಕೋಸ್ಕರ ಒಂದೊಂದು ಟಾಪಿಕ್ ಕೊಟ್ಟೈತಿ. ಆ ಟಾಪಿಕ್ ಬಗ್ಗೆ ಪರಿಚಯ ಮಾಡಿ ಕೊಡಲು ಬರುತ್ತಿದ್ದಾರೆ ವರ್ಷ and Chandu.
Welcome to all.
ನಮಸ್ತೆ, ಸ್ವಾಗತ ಸುಸ್ವಾಗತ. ಅಕ್ಕ, ನೀ ಪರಿಚಯ ಮಾಡ್ಕೊಡು.
Good morning to one and all. My name is Varsha G. Kottar. I am studying in 6th grade. ತಮ್ಮ, ನಿನ್ನ ಪರಿಚಯ ಮಾಡಿಕೊಡು.
ನಮಸ್ತೆ, ನಾನು ಚಂದು. ನಾನು ಎರಡನೇ ಕ್ಲಾಸಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ನ್ಯೂ ಆಕ್ಸ್ಫರ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್.
ನಮ್ಮ ಟ್ಯೂಷನ್ನಲ್ಲಿ ಒಂದು ಟಾಪಿಕ್ ಸೆಲೆಕ್ಟ್ ಮಾಡಿ ಮಾತನಾಡಲು ಬರುತ್ತಿದ್ದಾರೆ ಅಕ್ಕ, ಅಣ್ಣ, ತಮ್ಮಂದಿರು. Welcome dance ಒಂದಿಗೆ welcome dance ಆಡಲು ಬರುತ್ತಿದ್ದಾರೆ ಓಂ ಪ್ರಕಾಶ್.
Thank you Om Prakash. ಕೈ ನೋಡಿ ಭವಿಷ್ಯ ಹೇಳಲು ಬರುತ್ತಿದ್ದಾಳೆ ನಮ್ಮ ವರ್ಷಿಣಿ ಅಕ್ಕ.
Thank you.
ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ. ಇದು ಹಿಂದೆ ನಡೆಯೋದು, ಮುಂದೆ ನಡೀತಾ ಇರೋದು, ಇವಾಗ ನಡೀತಾ ಇರೋದು. ಕಣಿ ಹೇಳ್ತೀನವ್ವ ಕಣಿ, ಕಣಿ ಹೇಳ್ತೀನವ್ವ ಕಣಿ. ಯಾರ್ದಾದ್ರೂ ಭವಿಷ್ಯದ್ದು ಏನಾದ್ರು ಕಣಿ ಹೇಳ್ಬೇಕಂದ್ರೆ ಬನ್ನಿ.
ಎಂಟನೇ ತರಗತಿ, ಹೌದಾ?
ಕಣಿ ಹೇಳ್ತೀನವ್ವ ಕಣಿ. ನೀನು ಇವಾಗ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೀಯಾ?
ಹೌದು.
10ನೇ ತರಗತಿಯಲ್ಲಿ ನೀನು ಟಾಪರ್ ಆಗುತ್ತೀಯಾ ಕ್ಲಾಸಲ್ಲಿ?
ಆಯ್ತು.
ಎಲ್ಲಿದ್ದರೂ ನೀನು ನನಗೆ ಗಿಫ್ಟ್ ತಂದು ಕೊಡ್ಬೇಕು.
ಆಯ್ತು.
ಯಾರಾದ್ರೂ ಬನ್ನಿ.
ನೀನು ಎರಡನೇ ಕ್ಲಾಸ್ ತಾನೆ?
ಹೌದು.
ನಿನಗೆ ಚಿಕ್ಕ ತಮ್ಮ ಇದ್ದಾನೆ. ನೀನು ಐದನೇ ಕ್ಲಾಸಲ್ಲಿ ನವೋದಯ ಸೆಲೆಕ್ಟ್ ಆಗುತ್ತೀಯ. ಎಲ್ಲಿದ್ದರೂ ನೀನು ನನಗೆ ಗಿಫ್ಟ್ ತಂದ್ಕೊಡ್ಬೇಕು.
Thank you Varshini ಅಕ್ಕ.
ಇನ್ನೊಬ್ರಿಗೆ ಹೇಳ್ಬೇಕಿತ್ತಲ್ಲ, ತಂದು ಕೊಡುತ್ತಿ.
Thank you ಕೊರವಂಜಿಗೆ.
ಇವಾಗ ಬಿಹಾರಿನ ಹುಡುಗಿ ಅಮ್ಮನ ಬಗ್ಗೆ ಹಾಡಾಡಲು ಬರುತ್ತಿದ್ದಾಳೆ ರಾಧಿಕಾ ಮೋನಿಕಾ.
ಅಮ್ಮ ಅಮ್ಮ ಅಮ್ಮ, ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿಯ ಕಟ್ಟಿ ಪಟ್ಟಿ, ಹಕ್ಕಿ ಪುಕ್ಕ ಚುಚ್ಚು, ಹಕ್ಕಿ ಪುಕ್ಕ ಚುಚ್ಚು, ಹಾರುತ್ತೇವೆ ರೆಕ್ಕೆ ಬಿಚ್ಚೆ ತೆಂಗಿನ ಮರಕೋ ಮೇಲೆ, ಹಾಡುತ್ತೇವೆ ರೆಕ್ಕೆ ಬಿಚ್ಚೆ ತೆಂಗಿನ ಮರಕೋ ಮೇಲೆ, ಜಗಲಿ ಮೇಲೆ ಹಾಡುತ್ತೇವೆ ನಮ್ಮ ಅಮ್ಮ ಟಾಟ ಹೇಳಿ.
Thank you Monika ಅಕ್ಕ. ಅಪ್ಪನ ಬಗ್ಗೆ ಮಾತನಾಡಲು ಬರುತ್ತಿದ್ದಾಳೆ ವರ್ಷ ಅಕ್ಕ.
Hey everyone, today I like to view my video about father. We all know that Father's Day is celebrated in 3rd March, Sunday, and the month is in the month of June. We all know that the first hero in our world is the father.
Aunty, ಒಂದು ನಿಮಿಷ.
Like a father, no one can love, no one can take care. And thank you.
Thank you ವರ್ಷ ಅಕ್ಕ.
ಇವಾಗ ನಮ್ಮ ಬಿಹಾರಿನ ಬೆಡಗಿ ಅಮ್ಮನ ಬಗ್ಗೆ ಮಾತನಾಡಲು ಬರುತ್ತಿದ್ದಾಳೆ ಖುಷಿ.
ನನ್ನ ತಾಯಿಯೇ ನನ್ನ ದೇವರು. ನನ್ನ ತಾಯಿ ಎಂದರೆ ಬಲು ಬಲು ಪ್ರೀತಿ. ನೀನು ನನ್ನ ಜೀವಕ್ಕೆ ಉಸಿರು ಕೊಟ್ಟ ದೇವತೆ. ನನಗೆ ಪ್ರೀತಿ ಸಹ ನಿನ್ನಿಂದ. ಬದುಕಿನ ಪಾಠ ಕಲಿಸಿದ ಮಾತೆ. ಜಗತ್ತಿನಲ್ಲಿ ಬೇರೆ ಯಾರೂ ಕೊಡಲಾರರು ತಾಯಿಯ ಮಮತೆ.
ನಮ್ಮ ಉತ್ತರ ಕರ್ನಾಟಕದ ಅಕ್ಕ ಕಿತ್ತೂರಾಣಿ ಚೆನ್ನಮ್ಮನ ಡೈಲಾಗ್ ಹೇಳಲು ಬರುತ್ತಿದ್ದಾಳೆ. ಅವಳೇ ನಮ್ಮ ವಿದ್ಯೆ ಅಕ್ಕ.
ಕಪ್ಪ ಕೊಡಬೇಕೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪು ತಿನ್ನೋದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಬಂಧು ಬಳಗರೇ, ನೆಂಟರೇ, ಸಂಬಂಧಿಕರೇ, ನಿಮಗೇಕೆ ಕೊಡಬೇಕು ಕಪ್ಪ? ತೊಲಗಿ ಬ್ರಿಟಿಷರೇ, ನಾಯಿಗಳೇ ತೊಲಗಿ. ಧನ್ಯವಾದಗಳು.
ಇನ್ನೊಮ್ಮೆ ಹೇಳಪ್ಪ.
ಆಂಟಿ.
ಇವಾಗ ನಮ್ಮ ಬಿಹಾರಿನ ಹುಡುಗಿ 30 ಜಿಲ್ಲೆಗಳನ್ನು, 31 ಜಿಲ್ಲೆಗಳನ್ನು ಪರಿಚಯ ಮಾಡಿಕೊಳ್ಳೋದಕ್ಕೆ ಬರ್ತಿದ್ದಾಳೆ ಸೋನಿ ಕುಮಾರಿ.
ವಿಜಯಪುರ, ಕಲಬುರಗಿ, ಯಾದಗಿರಿ, ಬೆಳಗಾವಿ, ವಿಜಯನಗರ, ಕೊಪ್ಪಳ, ಉತ್ತರ ಕನ್ನಡ, ಗದಗ, ಚಿತ್ರದುರ್ಗ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಉಡುಪಿ, ತುಮಕೂರು, ಮೈಸೂರು, ದಕ್ಷಿಣ ಕನ್ನಡ, ಹಾಸನ, ಮಂಡ್ಯ, ರಾಮನಗರ, ಬೆಂಗಳೂರು ನಗರ, ರಾಯಚೂರು, ಬಾಗಲಕೋಟೆ, ಬಳ್ಳಾರಿ, ಕೊಪ್ಪಳ, ಹಾವೇರಿ, ಧಾರವಾಡ, ದಾವಣಗೆರೆ, ಚಿಕ್ಕಬಳ್ಳಾಪುರ, ಶಿವಮೊಗ್ಗ, ಕೊಡಗು, ಕೋಲಾರ, ಚಾಮರಾಜನಗರ, ಬೆಂಗಳೂರು ಗ್ರಾಮೀಣ.
ಅಯ್ಯೋ ಅಕ್ಕ, ಒಂದೇ ಮಿಸ್ ಮಾಡ್ಬಿಟ್ಲು, ಕೊಪ್ಪಳ. Thank you Soni ಅಕ್ಕ.
ಕರ್ನಾಟಕ ಸಂಗೊಳ್ಳಿ ರಾಯಣ್ಣ ರವರ ಬಗ್ಗೆ ಮಾತನಾಡಲು ಬರುತ್ತಿದ್ದಾರೆ ಚಿನ್ಮಯ್ ಕುಂಬಾರ್.
ಏ ಮುಚ್ಚು ಬಾಯಿ, ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ಕೊಡುವಷ್ಟು ಸೊಕ್ಕೇನು ನಿನಗೆ? ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ಇರೋದು ನಮಗೆ, ನಿಮಗಲ್ಲ. ಹರ ಹರ ಮಹಾದೇವ್.
Thank you. ಹೋಗದಿರುವ ಶರ್ವತಮ್ ಅವರು ಇಂಗ್ಲಿಷ್ ಸ್ಪೀಚ್ ಅನ್ನು ಹೇಳಲು ಬರುತ್ತಿದ್ದಾರೆ.
Good morning, everyone. My name is Sarvatam. Today is 26 January. At first, I wish you all happy Republic Day. Republic Day is national festival of India. Jai Hind.
ನಮ್ಮ ಟ್ಯೂಷನಿನ ದೊಡ್ಡ ಅಣ್ಣ ಶಾಲೆಯ ಬಗ್ಗೆ ಮಾತನಾಡಲು ಬರುತ್ತಿದ್ದಾನೆ, ರೋಹಿತ್ ಅಣ್ಣ.
ನನ್ನ ಹೆಸರು ರೋಹಿತ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ನ್ಯೂ ಬಾರ್ಡಿನ್ ಇಂಟರ್ನ್ಯಾಷನಲ್ ಸ್ಕೂಲ್. ನನ್ನ ಶಾಲೆಯು ತುಂಬ ಸುಂದರವಾಗಿದೆ ಮತ್ತು ನನ್ನ ಶಾಲೆಯ ಒಳಗೆ ಗೃಹದ ನನ್ನ ಶಾಲೆಯ ಒಳಗೆ ಗ್ರಂಥಾಲಯವಿದೆ. ಧನ್ಯವಾದಗಳು.
Thank you. ಒಂದು ಮನೆ ಪಾಯ ಹೇಗೋ ಹಾಗೆ ನಮ್ಮ ಪ್ರಜಿತಣ್ಣ ಅವರು ಕತೆ ಹೇಳಲು ಬರುತ್ತಿದ್ದಾರೆ.
ಹಲೋ ಎವ್ರಿವನ್, ನನ್ನ ಹೆಸರು ಪ್ರಜೀತ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಕಥೆಯಲ್ಲಿ ಕಿವುಡ ಮತ್ತೆ ಮೂಗ. ಮೂಗ ಮತ್ತೆ ಕಿವುಡಿ. ಒಂದೂರಲ್ಲಿ ಕಿವುಡ ಮತ್ತೆ ಕಿವುಡಿ, ಕುರುಡ ಮತ್ತೆ ಕಿವುಡಿ ಇರ್ತಾರೆ. ಅವರಿಬ್ರು ಲವ್ ಮಾಡ್ತಾರೆ.
ಬಗ್ಗೆ ಮಾತನಾಡಲು ಬರುತ್ತಿದ್ದಾಳೆ. ಹಿಂದಿ ಹುಡುಗಿ ಹಿಂದಿ ಸ್ಟೋರಿಯನ್ನು ಹೇಳಲು ಬರುತ್ತಿದ್ದಾಳೆ ನಮ್ಮ
एक घना जंगल था।
जोर से बोल।
एक घना जंगल था, उसमें अंगूर का पेड़ रहता था। उसके ऊपर बंदर रहती थी, उसके ऊपर ताजा ताजा फल रहती थी। उसी में एक मगरमच्छ रहती थी। बंदर और मगरमच्छ फ्रेंड रहती थी। मगरमच्छ आती थी, दिना दिना अंगूर खा के चली जाती थी। तो मगरमच्छ बोला क्या, जो हम ही लोग खाते हैं पूरा अंगूर। तो बंदर बोला क्या, हाँ भाई चलो आज भाभी के लिए लेके जाते हैं। तो बोला ठीक है। तो मगरमच्छ का पत्नी बोला क्या, एक अंगूर खाया तो बोला वाह कितना मीठा है। तो वो बोला क्या, अगर ये अंगूर इतना मीठा है तो बंदर का कलेजा कितना मीठा रहेगा। तो उसका पति आया घर पे तो वो रोने लगी। बोला क्या, डॉक्टर ने बोला मेरे को बंदर का कलेजा चाहिए। तो वो अपना पति को बोला, तो वो बोला क्या, मेरे फ्रेंड के साथ ऐसा नहीं कर सकती। तो वो बोला कि पत्नी बोला जो आप मुझसे प्यार नहीं करते हो। तो बोला ठीक है, लाने जाती हूँ। तो बोला क्या बंदर को, जो भाई मेरे घर पे दावत है, आजा मेरे घर पे। तो बोला क्या भाई तैरने नहीं आता है। तो बोला क्या मेरे पीठ पे बैठ जाओ। तो वो जा रही थी तो बोला क्या सॉरी भाई, मैं अपना पति का तुम्हारा कलेजा दे रही खाने के लिए। तो बोला क्या पहले बोल देते ना भाई, पेड़ के ऊपर ही छोड़ के आ गई हूँ। तो वो बोला फिर से वो ले चलो उधर। वो बोला क्या तो आज के आंटी
ಯಾರ ಮನೆಯಲ್ಲಿ ದಾವತ್ ಇರೋದು? ಉತ್ತರ ಕರ್ನಾಟಕದ ಬಾಯಿ ಬಡಕಿ ಸೋನಾಕ್ಷಿ, welcome.
ಡ್ಯಾನ್ಸ್ ಮಾಡಲು ಬರುತ್ತಿದ್ದಾನೆ ನಮ್ಮ ಜೈನ್.
Thank you, ಧನ್ಯವಾದಗಳು.